ಗಾಡಿ ಹೊಯ್ತಿ ನೋಡಿ ಮತ್ತ. ಛೀ, ಯಾರು ಮೂಸ್ರಿ ಇಲ್ಲ? ಯಾರು ಮೂಸ್ರಿ ಇಲ್ಲ? ಇಲ್ಲ. ಛೀ, ನಿನ್ನ ಬದಿ ಸಾನ್
ಪ್ಲೀಸ್ ಸ್ನೇಹಿತರೆ, ಯಾರಾದರೂ ಲೈವಿಗೆ ಬನ್ನಿ ಮಾತಾಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಪ್ಲೀಸ್ ಬನ್ನಿ ಮಾತಾಡಿ ಫ್ರೆಂಡ್ಸ್.
ಸರಿ
ನಮಸ್ಕಾರ ಸ್ನೇಹಿತರೆ, ಪ್ಲೀಸ್ ಬನ್ನಿ ಮಾತಾಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತಿದ್ದೇನೆ. ಪ್ಲೀಸ್ ಸ್ನೇಹಿತರೆ ಮಾತಾಡಿ. ಯಾರ? ಮಾತಾಡಿ ಫ್ರೆಂಡ್ಸ್ ಪ್ಲೀಸ್.
ಸರಿ ಒಲ್ಲ, ಗಾಡಿ ಹೋಲಾಗತ್ತಿಲ್ಲ ಅಂತ ನೀನ್ ನಿನ್ನ ಮೈ ಮೇಲೆ ಚಲೋ ಗೊತ್ತಿಲ್ಲ.
ಮಾತಾಡಿ ಸ್ನೇಹಿತರೆ, ಯಾರು ಕೂಡ ಮಾತಾಡ್ತಾ ಇಲ್ಲ ಸ್ನೇಹಿತರೆ. ಪ್ಲೀಸ್ ನಮ್ಮ ಯಾರು ಕೂಡ ಮಾತಾಡ್ತಾ ಇಲ್ಲ ಸ್ನೇಹಿತರೆ, ಪ್ಲೀಸ್ ಮಾತಾಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೀನಿ ಸ್ನೇಹಿತರೆ, ಪ್ಲೀಸ್ ಮಾತಾಡಿ. ಕನ್ನಡದಲ್ಲಿ ಮಾತಾಡಿ ಸ್ನೇಹಿತರೆ ಪ್ಲೀಸ್. ಕನ್ನಡದಲ್ಲಿ ಮಾತಾಡಿ ಸ್ನೇಹಿತರೆ, ನಮಗೆ ಇಂಗ್ಲೀಷ್ ಅರ್ಥ ಆಗಂಗಿಲ್ಲ ಸ್ನೇಹಿತರೆ, ಪ್ಲೀಸ್ ಕನ್ನಡದಲ್ಲಿ ಮಾತಾಡಿ. ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ, ಪ್ಲೀಸ್ ಕನ್ನಡದಲ್ಲಿನೇ ಮೆಸೇಜ್ ಮಾಡಿ.
ಅಂಗಿ ಎಲ್ಲಿಟ್ಟಿ?
ಇಲ್ಲಿ ಕಾಣಿಸ್ತಾ ಇಲ್ಲಲ್ವಾ?
ನೋಡಿ ಸ್ನೇಹಿತರೆ, ಮಾತಾಡಿ ಪ್ಲೀಸ್. ಕನ್ನಡದಲ್ಲಿ ಮಾತಾಡಿ ಫ್ರೆಂಡ್ಸ್.
ಇದಕ್ಕೆಲ್ಲ ಗುಂಡಿನ ಹೋಗಲ್ಲ.
ಅಂಗಿನೇ ಇಲ್ಲಪ್ಪ, ಹೊಸ ಅಂಗಿ ತರಬೇಕು. ಅಂಗಿ ಹೊಸ ಒಗಿಲಕ್ ಹಾಕ್ಯಾನ ಬಾಬಾ. ಒಣಗ್ಯದೆ ನೋಡ್ಬಾ ಹೋಗು.
ಒಣಗಿಲ್ಲ, ಒಣಗಿ ಒಂದ ತತ್ತಿನೇ ಒಣಗಿಲ್ಲ ಅನ್ನಿಸ್ತಿದೆ.
ಒಣಗಿತಂದ್ರ ಅದೇ ಹೈಕು ಅಂಗಿ ನೋಡು, ಒಣಗ್ಯದ ಇಲ್ಲ. ನಮಸ್ತೆ ಸ್ನೇಹಿತರೆ, ಪ್ಲೀಸ್ ಕನ್ನಡದಲ್ಲಿನೇ ಮೆಸೇಜ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಒಣಗುರ ಹೈಕೋ ಮಗ ಅದೇ.
ಸ್ವಲ್ಪ ಸಣ್ಣ.
ಸ್ವಲ್ಪ ಆರದ ಹಾಕು.
ಸಣ್ಣಗೆ ಅಲ್ಲಿ ಬಿಡು.
ತಣ್ಣಗದ ಒಣಗಿಲ್ಲ ಬಟ್ಟೆ, ಏನ್ ಮಾಡ್ದ ಬಟ್ಟೆ ಇಲ್ಲ ಏನಿಲ್ಲ. ಅದೇ ಹೈಕೋ, ಒಣಗ್ಯದ ನೋಡು. ಚೆನ್ನಾಗಿದ್ದೀನಿ ಸ್ನೇಹಿತರೆ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ, ಪ್ಲೀಸ್ ನನಗೆ ಕನ್ನಡದಲ್ಲಿನೇ ಮೆಸೇಜ್ ಮಾಡಿ. ನನಗೆ ಇಂಗ್ಲೀಷ್ ಓದಕ್ಕೆ ಬರೋದಿಲ್ಲ ಸ್ನೇಹಿತರೆ, ಪ್ಲೀಸ್ ಕ್ಷಮಿಸಿ. ಹಸಿ ಅವ ಏನು ಮಾಡ್ಯಾವ ನೋಡು ಬಟ್ಟೆ ಅವು ಹಾಕೊಂಡಿಲ್ಲ ಹಂಗೆ. ಅದೇ ಹೈಕೋ ಮಗ, ಯಾಕಡೆ ಹೊರಗೆ ಹೋಗ್ಬ್ಯಾಡ್ರಿ, ಇಲ್ಲೇ ಕೂಡ್ರಿ.
ಹೋಗಲ್ಲ.
ಬಟ್ಟೆ ಯಾವಿಲ್ಲಪ್ಪ, ಹೊಸ ಹಸಿನೇ ಆಗ್ಯದ. ಹಸಿನೇ ಅವ ಹೊಸ. ಇದು ಹಾಕೊಡು ಬುನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ ತಮ್ಮ, ನಾನು ಕೂಡ ಸ್ವಲ್ಪ ಆರಾಮಾಗಿದ್ದೀನಿ ತಮ್ಮ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನಗೆ ಹೊಟ್ಟೆ ನೋವು ಇತ್ತು ತಮ್ಮ, ಅದರಿಂದಾಗಿ ನನಗೆ ಆಪರೇಷನು ಆಗಿತ್ತು ತಮ್ಮ. ಹಾಗಾಗಿ ನಾನು ವಿಡಿಯೋಸ್ ಮಾಡಿಲ್ಲ, ಎಲ್ಲರೂ ಕೂಡ ಕ್ಷಮಿಸಿ ತಮ್ಮ ಅಂತ ಕೇಳಿಕೊಳ್ಳುತ್ತೇನೆ.
ನಂಗೆ ಸ್ವಲ್ಪ ಹುಷಾರಿಲ್ಲ ತಮ್ಮ, ಹಾಗಾಗಿ ನಾನು ನಿಮಗೆ ಮುಖ ತೋರಿಸ್ತಾ ಇಲ್ಲ ಸ್ನೇಹಿತರೆ, ಕ್ಷಮಿಸಿ. ಕನ್ನಡದಲ್ಲಿ ಮೆಸೇಜ್ ಮಾಡಿ ತಂಗಿ, ನನಗೆ ಇಂಗ್ಲೀಷ್ ಓದಕ್ಕೆ ಬರೋದಿಲ್ಲ ಪ್ಲೀಸ್ ತಂಗಿ. ಅದಕ್ಕೆ ಇನ್ನೂ ಊಟ ಮಾಡಿಲ್ಲ ಸ್ನೇಹಿತರೆ, ಎಲ್ಲರೂ ಕೂಡ ಊಟ ಮಾಡಂಬರ್ರಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಬಡವರ ಮನೆ ಊಟ. ಏನು ತಿನ್ನತ್ತಿ ಮಗ? ಸೇವಾ ಅನ್ನ ಸಾರು ಹಾಕೋ ನೋಡು ಮಗ, ಸೇವಾನೇ ತಿನ್ನತ್ತಿದ್ವಿ. ಎಲ್ಲರೂ ಊಟ ಮಾಡಂಬರ್ರಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಿಮ್ಮ ಧೈರ್ಯ ನನಗೆ ಶ್ರೀರಕ್ಷೆ ತಮ್ಮ. ನಿಮ್ಮ ಧೈರ್ಯದಿಂದ ನಾನು ಕೂಡ ಚೆನ್ನಾಗಾಗುತ್ತೇನೆ. ನಾನು ವೀಡಿಯೋಸ್ ಮಾಡಬೇಕಂತ ತುಂಬಾ ತುಂಬ ಆಸೆ ಇದೆ, ಆದರೆ ಏನು ಮಾಡ್ತೀನಿ, ವೀಡಿಯೋಸ್ ಮಾಡಬೇಕಂದ್ರೆ ನನಗೆ ದೇವರು ಹೀಗೆ ಒಂದಿಲ್ಲ ಒಂದು ಪರಿಸ್ಥಿತಿನೇ ಬರ್ತಾ ಇದೆ. ನನ್ನನ್ನು ಕ್ಷಮಿಸಿ ಅಂತ ನಾನು ಕೇಳಿಕೊಳ್ಳುತ್ತೇನೆ. ಆದಷ್ಟು ಬೇಗ ನಾನು ವೀಡಿಯೋಸ್ ಮಾಡೋಕ್ಕೆ ಪ್ರಯತ್ನ ಪಡುತ್ತೇನೆ. ಅನ್ನ ಹಾಕೊಳ್ಳೆ, ಅನ್ನ ಉಂಟಿ ಹ್ಞೂ ಅಲ್ಲ ಅಲ್ಲ ಹಾಕೊಳ್ಳ. ಇವತ್ತೇನು ಕೂಡ ಅಡುಗೆ ಮಾಡಿಲ್ಲ ಸ್ನೇಹಿತರೆ, ಆರಾಮಿಲ್ದಕ್ಕ. ಅದಕ್ಕೆ ನಮ್ಮ ಮಕ್ಕಳಿಗೆ ಸೇವಾ ಅದನ್ನು ಹಾಕೊಡ್ತಾ ಇದ್ದೀನಿ, ತಿಂತಾ ಇದ್ದಾರೆ. ಏನು ಮಾಡ್ತಾರೆ, ಚೆನ್ನಾಗಿದ್ರೆ ಎಲ್ಲ ಮಾಡೋಕೆ ಇದಾಗುತ್ತೆ ಸ್ನೇಹಿತರೆ. ಹಾಕೋ ಮತ್ತೇನು. ಬಾ. ಅದಕ್ಕೆ ಹಾಳು ತಿನ್ನೋಣ ಬರ್ರಿ ಸ್ನೇಹಿತರೆ, ಮಂಡಕ್ಕಿ ಅಲ್ಲ. ಆಗ ಏನಾರ ಅಡುಗೆ ಮಾಡ್ಕೋಬೇಕಂದ್ರೆ ಹುಷಾರಿಲ್ಲ ಸ್ನೇಹಿತರೆ, ಅದಕ್ಕೆ ಅಳ್ಳನೇ ತಿಂತಾ ಇದ್ದೀನಿ ರೀ ಸ್ನೇಹಿತರೆ. ನೀರು ತೊಗೊಂಬಗ.
ನಿಮ್ಮ ಸಪೋರ್ಟ್ ತುಂಬ ಇದೆ ತಮ್ಮ. ನಂದು ಯೂಟ್ಯೂಬು ಚಾನಲ್ ಶುರು ಮಾಡಿದ್ದೀನಿ, ಆದರೆ ನನಗೆ ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾ ಇಲ್ಲ. ಪ್ಲೀಸ್ ನನಗೆ ಯಾರಾದರೂ ಹೆಲ್ಪ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲ ಏನೂ ತಿನ್ನಬಾರ್ದು ಅಂತ ಹೇಳ್ಯಾರ ಸ್ನೇಹಿತರೆ, ಅದಕ್ಕೆ ನಾನು ಇದು ತಿಂತಾ ಇಲ್ಲ. ಹಳ್ಳು ಮಾತ್ರ ತಿಂತಾ ಇದ್ದೀನಿ ರೀ. 3 ತಿಂಗಳು ಪಥ್ಯ ಮಾಡ್ಬೇಕಂತ ಹೇಳ್ಯಾರಲ್ರಿ, ಹಾಗಾಗಿ ನಾನು ಹಳ್ಳು ಅಷ್ಟೇ ತಿಂತಾ ಇದ್ದೀನಿ ರೀ. ಸ್ನೇಹಿತರೆ, ಇಂಥವು ಏನೋ ತಿಂದ್ರೆಪ್ಪ.